ವೀಕ್ಷಕರೇ, ಕಾಂಗ್ರೆಸ್ನವರು ಹಾಗೂ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಹಾಗೂ ಬಜರಂಗದಳದ ವಿರುದ್ಧ ಯಾವಾಗಲೂ ಕೂಡ ಕಿಡಿಕಾರ್ತಾ ಇರ್ತಾರೆ. RSS ಹಾಗೆ, RSS ಹೀಗೆ, RSS ಅದು ಮಾಡ್ತಾ ಇದೆ, RSS ಇದು ಮಾಡ್ತಾ ಇದೆ ಅನ್ನುವಂತಹ ಆರೋಪಗಳನ್ನ ಪ್ರತಿ ಬಾರಿಯೂ ಕೂಡ ಈ ಕಾಂಗ್ರೆಸ್ ನಾಯಕರು ಬಹಿರಂಗವಾಗಿ ಮಾಡ್ತಾ ಇರ್ತಾರೆ. RSS ಹಾಗೂ ಬಜರಂಗದಳದ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಸದನದಲ್ಲಿ ಮಾತಾಡಿರ್ತಾರೆ. ಅತಿ ಹೆಚ್ಚು ಅಪರಾಧ ಕೃತ್ಯಗಳು ಆಗುತ್ತಿರುವುದೇ RSS ಹಾಗೂ ಬಜರಂಗದಳದಿಂದ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದನದಲ್ಲಿ ಹೇಳಿಕೆಯನ್ನ ನೀಡಿರುತ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂಪರ ಸಂಘಟನೆಗಳು ಹಾಗೂ ಬಿಜೆಪಿ ತೀವ್ರವಾಗಿ ಈ ವಿಚಾರವನ್ನ ಖಂಡಿಸ್ತವೆ. ಇದಾದ ಬಳಿಕ ಈಗ ಬೆಂಗಳೂರಿನ ನಲವತ್ತೆರಡನೆಯ ಎಸಿಜಿಎಂ ನ್ಯಾಯಾಲಯವು ಸಿಎಂ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಅನ್ನ ನೀಡಿದೆ. ಸಿದ್ದರಾಮಯ್ಯನವರು ನೀಡಿದಂತಹ ಹೇಳಿಕೆಗೆ ಈಗ ಅವರೇ ಸಂಕಷ್ಟದಲ್ಲಿ ಸಿಲುಕಿರುವಂತಹ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಇದರಿಂದ ಕೆಲವು ಕಾಂಗ್ರೆಸ್ ನಾಯಕರು ಈಗಲಾದರೂ ಪಾಠ ಕಲಿಬೇಕು ಅನ್ನುವಂಥದ್ದು. ಕಂಪ್ಲೀಟ್ ಆಗಿ ಈ ಪ್ರಕರಣ ಏನು ಅನ್ನೋದನ್ನ ನಾವು ನೋಡೋದಾದ್ರೆ ವೀಕ್ಷಕರೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬಜರಂಗದಳ ವಿರುದ್ಧ ಸದನದಲ್ಲಿ ವಾಗ್ದಾಳಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ನಡೆಸಿರುತ್ತಾರೆ. ಸಹಜವಾಗಿ ನಮಗೂ ನಿಮಗೂ ಗೊತ್ತಿರುವ ಹಾಗೆ ಕಾಂಗ್ರೆಸ್ನವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಹಾಗೆ ಹಿಂದೂಪರ ಸಂಘಟನೆಯನ್ನ ಯಾತಕ್ಕಾಗಿ ವಿರೋಧ ಮಾಡ್ತಾರೆ ಅನ್ನುವಂತಹದ್ದು ಸಹಜವಾಗಿ ಈ ವಿಚಾರ ನಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿಯೂ ಸದನದಲ್ಲಿಯೇ ಬಹಿರಂಗವಾಗಿ ಸಿದ್ದರಾಮಯ್ಯನವರ ಈ ಹೇಳಿಕೆ ಈ ಪ್ರಕರಣವನ್ನ ದಾಖಲಿಸಿಕೊಂಡು ಈಗ ಬೆಂಗಳೂರಿನ ನಲವತ್ತೆರಡನೆಯ ಎಸಿಜಿಎಂ ನ್ಯಾಯಾಲಯ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಜೂನ್ ಇಪ್ಪತ್ತಾರರ ಒಳಗೆ ಕೋರ್ಟ್ ನೋಟಿಸ್ಗೆ ಉತ್ತರವನ್ನ ಸಲ್ಲಿಸಬೇಕು ಅಂತ ಸೂಚನೆಯನ್ನು ಕೂಡ ನೀಡಲಾಗಿದೆ. ಅತಿ ಹೆಚ್ಚು ಅಪರಾಧ ಕೃತ್ಯಗಳಾಗಿರುವುದೇ RSS ಹಾಗೂ ಬಜರಂಗದಳದಿಂದ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸದನದಲ್ಲಿ ಹೇಳಿಕೆಯನ್ನ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಸದನದಲ್ಲಿ ಅಲ್ಲೋಲ ಕಲ್ಲೋಲ ಕೂಡ ಆಗಿತ್ತು. ಬಿಜೆಪಿಯ ಶಾಸಕರು, ಬಿಜೆಪಿಯ ನಾಯಕರು ಕೂಡ ಈ ಹೇಳಿಕೆಯನ್ನ ಖಂಡಿಸಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ವೀಕ್ಷಕರೇ, ಈ ರಾಜಕಾರಣಿಗಳು ರಾಜಕೀಯ ಸ್ವಾರ್ಥಕ್ಕಾಗಿ ಯಾವ ರೀತಿಯ ಹೇಳಿಕೆ ಬೇಕಾದರೂ ಕೊಡಬಹುದು, ಅದು ಯಾವುದೇ ಪಕ್ಷ ಆಗಿರಬಹುದು. ಎಲ್ಲ ಪಕ್ಷಗಳು ಕೂಡ ರಾಜಕೀಯ ಸ್ವಾರ್ಥಕ್ಕಾಗಿ ತನ್ನದೇ ಆದಂತಹ ಒಂದು ರೀತಿ ನಿಯಮಗಳನ್ನ ಪಾಲಿಸ್ತಾ ಇದೆ ಈಗ ಸದ್ಯದ ಮಟ್ಟಿಗೆ. ಆದರೆ ಸಿದ್ದರಾಮಯ್ಯನವರು ಹೇಳಿದ ಹೇಳಿಕೆಗೆ ಈಗ ಅವರಿಗೆ ಸಂಕಷ್ಟ ಎದುರಾಗಿರುವಂತದ್ದು. ಜನರ ಭಾವನೆಗಳಿಗೆ ಧಕ್ಕೆ ಆರೋಪದಡಿ ಕಿರಣ್ ಎನ್ನುವ ವ್ಯಕ್ತಿಯೊಬ್ಬರು ಸಿದ್ದರಾಮಯ್ಯ ವಿರುದ್ಧ ಕೋರ್ಟ್ನಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಆದರೆ ಕೋರ್ಟ್ ಈ ಕೇಸನ್ನ ದಾಖಲಿಸಿಕೊಳ್ಳುವ ಮುನ್ನ ಸಿಎಂ ಸಿದ್ದರಾಮಯ್ಯನವರ ವಾದವನ್ನ ಆಲಿಸಲು ಕೋರ್ಟ್ ಅವಕಾಶವನ್ನ ನೀಡಿದೆ. ಬಿಎನ್ಎಸ್ ಸೆಕ್ಷನ್ ಇನ್ನೂರ ಇಪ್ಪತ್ತ ಮೂರರ ಅಡಿಯಲ್ಲಿ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ನೀಡಿದ್ದು, ಜೂನ್ ಇಪ್ಪತ್ತ ಆರರ ಒಳಗೆ ಕೋರ್ಟ್ ನೋಟಿಸ್ಗೆ ಉತ್ತರಿಸಬೇಕೆಂದು ಸೂಚನೆಯನ್ನ ನೀಡಲಾಗಿದೆ. ವೀಕ್ಷಕರೇ, ಸಮಾಜದಲ್ಲಿ ಜವಾಬ್ದಾರಿಯ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳು ಕೊಡುವಂತಹ ಹೇಳಿಕೆಗಳು ಕೂಡ ಸಮಾಜದಲ್ಲಿ ಒಂದು ರೀತಿಯ ತಲ್ಲಣವನ್ನ ಉಂಟು ಮಾಡ್ತದೆ. ಏಕೆಂತ ಹೇಳಿದರೆ, ಈ ಹಿಂದೆಯೂ ಕೂಡ ಕಾಂಗ್ರೆಸ್ನ ಹಲವು ನಾಯಕರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧ ಹಾಗೂ ಬಜರಂಗದಳದ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನ ನೀಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಐದು ಗ್ಯಾರಂಟಿಯ ಜೊತೆಗೆ ನಾವು ಬಜರಂಗದಳವನ್ನು ಕೂಡ ಬ್ಯಾನ್ ಮಾಡ್ತೀವಿ ಅನ್ನುವಂತ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅಧಿಕಾರಕ್ಕೆ ಬಂದ ಮಾರಣ ದಿನವೇ ನಾವು ಈ ಕಾರ್ಯವನ್ನ ಮಾಡ್ತೀವಿ ಅಂತ ಸ್ವತಃ ಕಾಂಗ್ರೆಸ್ನ ಹಿರಿಯ ನಾಯಕರೇ ಕರ್ನಾಟಕದಲ್ಲಿ ಹೇಳಿಕೆಯನ್ನ ನೀಡಿದ್ದರು. ವೀಕ್ಷಕರೇ, ಯಾವುದಾದ್ರೂ ಸಂಘಟನೆ ಮೇಲೆ ಯಾರಿಗಾದ್ರೂ ಅನುಮಾನ ಅಥವಾ ಏನಾದರೂ ಸಂಶಯಗಳು ಇದ್ದರೆ ಅವರು ತಕ್ಷಣ ಕಾನೂನಾತ್ಮಕವಾಗಿ ಅದನ್ನ ತನಿಖೆಯನ್ನ ಮಾಡಿಸಬೇಕಾಗುತ್ತೆ. ಅದನ್ನ ಬಿಟ್ಟು ಸಮಾಜದಲ್ಲಿ ಜವಾಬ್ದಾರಿ ಇರುವಂತಹ ಸ್ಥಾನದಲ್ಲಿ ಕೂತ್ಕೊಂಡು ಆ ಸಂಘಟನೆ ಹಾಗೆ, ಈ ಸಂಘಟನೆ ಹೀಗೆ, ಅವರು ಹಾಗೆ ಮಾಡ್ತಾರೆ, ಇವರು ಹೀಗೆ ಮಾಡ್ತಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾರೆ. ಇದರಿಂದ ಸಮಾಜದಲ್ಲಿ ಆಗುವಂತಹ ಗೊಂದಲಗಳ ಬಗ್ಗೆ ಇವ್ರಿಗೆ ಸ್ವಲ್ಪ ಅರಿವಿರಬೇಕಾಗುತ್ತೆ. ಸಂಶಯಗಳು, ಅನುಮಾನಗಳು ಇದ್ದರೆ ಇವರು ಅದನ್ನ ತನಿಖೆ ಮಾಡಿಸಬೇಕಾಗುತ್ತೆ. ತನಿಖೆ ಮಾಡಿಸಿ ನ್ಯಾಯಾಲಯದ ನ್ಯಾಯಾಂಗದ ರೀತಿಯಲ್ಲಿ ಇವರು ಅವರಿಗೆ ಶಿಕ್ಷೆಯನ್ನ ನೀಡಬೇಕಾಗುತ್ತೆ. ಅದನ್ನ ಬಿಟ್ಟು ಇವರು ಈ ರೀತಿಯಾದಂತಹ ಹೇಳಿಕೆ ಕೊಡುವುದು ಎಷ್ಟರ ಮಟ್ಟಿಗೆ ಸರಿ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನ್ಯಾಯಾಲಯದಲ್ಲಿ ಪ್ರಕರಣವೂ ಕೂಡ ದಾಖಲಾಗಿದ್ದು, ಜೂನ್ ಇಪ್ಪತ್ತಾರರ ಒಳಗೆ ಕೋರ್ಟ್ ನೋಟಿಸ್ಗೆ ಉತ್ತರವನ್ನ ನೀಡಬೇಕು ಎಂದು ಸಿದ್ದರಾಮಯ್ಯ ಅವರಿಗೆ ನ್ಯಾಯಾಲಯ ಸೂಚನೆಯನ್ನ ನೀಡಿದೆ. ವೀಕ್ಷಕರೇ, ಈ ಪ್ರಕರಣ ಮುಂದೆ ಯಾವ ರೀತಿಯಾಗಿ ಹೋಗಬಹುದು ಅನ್ನೋದನ್ನ ಕಾದು ನೋಡೋಣ.